ಹಲೋ ಮಕ್ಕಳ, ನಾನು JGM ಅಕಾಡೆಮಿಯ KM Prashanth Babu, mathematics teacher. ನಾವು ಒಂದು ಸೀರೀಸನ್ನು ಶುರು ಮಾಡಿದ್ವಿ ನವೋದಯ ಎಕ್ಸಾಮ್ದು. ನವೋದಯ ಎಕ್ಸಾಮ್ ಟಾರ್ಗೆಟ್ 60 ಡೇಸ್ ಅಂತ ಹೇಳಿಬಿಟ್ಟು ಅದನ್ನು ನಾವು 99 ರೂಪಾಯಿಗೆ ಬಿಡ್ತಾಯಿದ್ದೀವಿ ನಮ್ಮ ಆ್ಯಪಲ್ಲಿ. ನಮ್ಮ ಆ್ಯಪ್ಗೆ ಹೋಗೋದು ಹೇಗೆ? ನಮ್ಮ ಆ್ಯಪ್ಗೆ ಹೋಗ್ಬೇಕು ಅಂದರೆ ನಿಮ್ಮ ಮೊಬೈಲಿನ ಪ್ಲೇಸ್ಟೋರ್ಗೆ ಹೋಗಿ ಅಲ್ಲಿ JGM Academy ಅಂತ ಹೊಡೆದ್ರೆ ಈ ಲೋಗೋ ಬರುತ್ತೆ. ಈ ಲೋಗೋವನ್ನು ನೀವು ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಿಕೊಂಡ್ರೆ ಮತ್ತು ನಮ್ಮ ಆ್ಯಪನ್ನು ಸಬ್ಸ್ಕ್ರಿಪ್ಷನನ್ನು ತೊಗೊಂಡ್ರೆ ನೀವು ಎಲ್ಲ ವೀಡಿಯೋಗಳನ್ನು ಅದರಲ್ಲಿ ನೋಡ್ಬೋದು. ನಾವು ನವೋದಯ ಎಕ್ಸಾಮ್ಗೆ ಅಪ್ಲೋಡ್ ಮಾಡುವಂಥ ಎಲ್ಲ ಪ್ರತಿಯೊಂದು ಇದನ್ನು ನೀವು ನೋಡ್ಬೋದು, ವೀಡಿಯೋಸ್ಗಳನ್ನು ನೋಡ್ಬೋದು. ಆಮೇಲೆ ಇಲ್ಲಿ ನಾನು 2022 ಕಳೆದ ವಿಡಿಯೋಗಳಲ್ಲಿ 2022ನೆಯ ಪ್ರಶ್ನೆ ಪತ್ರಿಕೆಯಲ್ಲಿ, ನವೋದಯ ಪ್ರಶ್ನೆ ಪತ್ರಿಕೆಯಲ್ಲಿ ಅಂಕಗಣಿತವನ್ನು ಮುಗಿಸಿದ್ದೆ. 20 ಪ್ರಶ್ನೆಗಳನ್ನು ಮುಗಿಸಿದ್ದೆ. ಕೊನೆಗೆ 16ರಿಂದ 20ವರೆಗೂ ಮುಗಿಸಿದ್ದೆ. ಈಗ ಒಂದು ಅಂಕಗಣಿತದ ಪ್ರಶ್ನೆಗಳನ್ನು 2023ರಲ್ಲಿ ಯಾವ ರೀತಿಯಾಗಿ ಕೇಳಿದರೆ, ಯಾವ ರೀತಿಯಾಗಿ ನೀವು ಸುಲಭವಾಗಿ ಅದನ್ನು ಸಾಲ್ವ್ ಮಾಡ್ಬೋದು ಅಂತ ನಾನು ನಿಮಗೆ ಹೇಳ್ಕೊಡ್ತಾ ಬರ್ತಾಯಿದ್ದೀನಿ. ನೋಡಿ ಮಕ್ಕಳ, ಇಲ್ಲಿ ನಾನು ಹೇಳೋದೇನು ಅಂದರೆ, ಈಗ 2023ನೆಯ ಪ್ರಶ್ನೆ ಪತ್ರಿಕೆ ನವೋದಯ ಎಕ್ಸಾಮ್ದು ಅಂಕಗಣಿತದಲ್ಲಿ ಬರುವಂಥ ಮೊದಲನೆಯ ಪ್ರಶ್ನೆ ಯಾವ ರೀತಿ ಇರುತ್ತೆ? ಮೊದಲನೆಯ ಪ್ರಶ್ನೆ ನೋಡಿ, a group of 80 students went on a picnic. 20% of the students are girls and rest are boys. How many girls should replace the boys so has to make the boys as 70%? 80 ವಿದ್ಯಾರ್ಥಿಗಳ ಗುಂಪು ಪಿಕ್ನಿಕ್ಗೆ ತೆರಳಿದೆ. 20% ವಿದ್ಯಾರ್ಥಿಗಳು ಹುಡುಗಿಯರು ಮತ್ತು ಉಳಿದವರು ಹುಡುಗರು. ಹುಡುಗರನ್ನು 70% ಮಾಡಲು ಎಷ್ಟು ಹುಡುಗಿಯರು ಹುಡುಗರನ್ನು ಸೇರಿಸಬೇಕು? ಹುಡುಗರನ್ನು ಸೇರಿಸಬೇಕು ಅಲ್ವಾ? Boy replace the boys so has to replace ಅಂತ ಕೊಟ್ಟಿದ್ದಾರೆ. ಆ ವರ್ಡನ್ನು ತಿಳ್ಕೊಳ್ಳಿ. ರಿಪ್ಲೇಸ್ ಅಂದರೆ ಏನಾಗುತ್ತೆ? ಗರ್ಲ್ಸ್ ಬಾಯ್ಸನ್ನು ತೆಗೆದ್ಬಿಟ್ಟು ಗರ್ಲ್ಸ್ನ ಹಾಕಿದ್ರೆ ಅವಾಗ 70% ಬಾಯ್ಸ್ ಹಾಕ್ತಾರೆ, ಇದನ್ನು ಹಾಕ್ತಾರೆ ಅನ್ನೋದು. ಇಲ್ಲ ಅಂದರೆ 80ಕ್ಕೆ ಎಷ್ಟು ಹಾಕ್ತಾರೆ? 80% ಅಂದರೆ ಅದನ್ನೇ ತಗೊಂಡು ಎಷ್ಟು ಹಾಕ್ಬೇಕಾಗತ್ತೆ ಅನ್ನೋದನ್ನು ಟೋಟಲ್ ಆಗಿ ಇದು ಮಾಡೋದು. ಆದರೆ ರಿಪ್ಲೇಸ್ ಅಂತ ಹೇಳಿದಾಗ ಅವರನ್ನು ತೆಗೆದು ಅದಕ್ಕೆ ಜಾಗಕ್ಕೆ ಗರ್ಲ್ಸನ್ನು ಹಾಕಬೇಕಾಗತ್ತೆ. ಓಕೆ, ಇಲ್ಲಿ 20% ಇದ್ದಾರೆ. ಸೊ 20% ಇರೋದನ್ನು 30% ಮಾಡಿದ್ರೆ, 30% ಗರ್ಲ್ಸ್ ಮಾಡಿಬಿಟ್ರೆ ಏನಾಗುತ್ತೆ? 70% ಬಾಯ್ಸ್ ಆಗ್ತಾರೆ. ನನಗೆ ಇವಾಗ ಬಾಯ್ಸ್ನ ಮಾಡೋದಕ್ಕೋಸ್ಕರ ಎಷ್ಟು ಪರ್ಸೆಂಟು? 10% ಜಾಸ್ತಿ, 10% ಜಾಸ್ತಿ ಇರಬೇಕು. ನನಗೆ ಅದಕ್ಕೆ 20% ಬೇಕು. 10% ಎಷ್ಟಾಗುತ್ತೆ? 20% ಇದ್ದಾರೆ. ಸೊ ಅದನ್ನು ಜಾಸ್ತಿ ಹಾಕಬೇಕು ಅಂದರೆ, ರಿಪ್ಲೇಸ್ ಮಾಡಬೇಕು ಅಂದರೆ ಯಾವ ಥರ ಆಗುತ್ತೆ ಇಲ್ಲಿ ನೋಡೋಣ. ರಿಪ್ಲೇಸ್ ಅಂತ ಕೊಟ್ಟಿರೋದ್ರಿಂದ ಇಲ್ಲಿ 10%, 20% ಬದಲು 30% ಆಗಬೇಕು ಗರ್ಲ್ಸು. ಆವಾಗ ಬಾಯ್ಸು 70% ಆಗ್ತಾರೆ. ಆದರೆ ಇರೋದೆಷ್ಟು? 80 ಸ್ಟೂಡೆಂಟ್ಸು. 80ಕ್ಕೆ 20%ನ್ನು ನೋಡೋಣ. 80ಕ್ಕೆ 20% ಅಂದರೆ 80 ಇಂಟು 20 ಬೈ 100 ಆಯಿತಾ? ಈ ಪರ್ಸೆಂಟೇಜ್ ಸಿಂಬಲ್ ಅಂದರೆ 1/100 ಅಂತ ಅರ್ಥ. ಇದನ್ನು ನೋಡ್ಕೊಂಡಿದ್ದೀನಿ. 10 10 ಕ್ಯಾನ್ಸಲ್, 10 10 ಕ್ಯಾನ್ಸಲ್, ಇಲ್ಲಿ 16 ಅಂತ ಬರುತ್ತೆ. ಆಮೇಲೆ ಅದೇನಾಗುತ್ತೆ? 16 ಅಂತ ಬಂದಾಗ ಇದು 20%ಗಾಗತ್ತೆ. ಅದೇ ರೀತಿ 80%ಗೆ 10%ನ್ನು ಕ್ಯಾಲ್ಕುಲೇಟ್ ಮಾಡಿ, 10%ನ್ನು ಕ್ಯಾಲ್ಕುಲೇಟ್ ಮಾಡಿದಾಗ ಏನಾಗುತ್ತೆ? 10%ನ ಕ್ಯಾಲ್ಕುಲೇಟ್ ಮಾಡಿದಾಗ 8 ಅಂತ ಬರುತ್ತೆ, 8 ಅಂತ ಬರುತ್ತೆ. ಟೋಟಲಾಗಿ 24 ಜನ ಹುಡುಗಿಯರಾದರೆ ಅವಾಗ ಏನಾಗುತ್ತೆ? 8. ಎಷ್ಟು ಜನನ್ನ ರಿಪ್ಲೇಸ್ ಮಾಡಬೇಕಾಗತ್ತೆ ಬಾಯ್ಸ್ ಬದಲು? ರಿಪ್ಲೇಸು 8 ಜನನ್ನ ರಿಪ್ಲೇಸ್ ಮಾಡಬೇಕಾಗತ್ತೆ ಮಕ್ಕಳ. 8 ಜನನ್ನ ರಿಪ್ಲೇಸ್ ಮಾಡಿದ್ರೆ ಪಿಕ್ನಿಕಲ್ಲಿ 8 ಜನ ರಿಪ್ಲೇಸ್ ಅಂದರೆ 8 ಜನ ಬಾಯ್ಸನ್ನು ತೆಗೆದಾಕ್ಬಿಟ್ಟು 8 ಜನ ಗರ್ಲ್ಸ್ನ ಹಾಕಬೇಕು. ಅವಾಗ ಏನಾಗುತ್ತೆ? ಅಲ್ಲಿ 70% ಬಾಯ್ಸ್ ಆಗ್ತಾರೆ, ಆಮೇಲೆ 30% ಗರ್ಲ್ಸ್ ಆಗ್ತಾರೆ. ಅರ್ಥ ಆಯ್ತಾ ಮಕ್ಕಳ? ಇದು ನೋಡಿ ಅತಿ ಸುಲಭವಾಗಿದೆ. ಏನು ಇನ್ನೊಂದ್ಸಲಿ ರಿವ್ಯೂ ಮಾಡಿಬಿಡ್ತೀನಿ. ಏನಂದರೆ 20%ನ್ನು ಮೊದಲು ಕ್ಯಾಲ್ಕುಲೇಟ್ ನೋಡಿ. ಇಲ್ಲಿ a group of 80 students went on a picnic. 20% of the students are girls, rest are boys. How many girls should replace the boys so as to make the boys as 70%? 80 ವಿದ್ಯಾರ್ಥಿಗಳ ಗುಂಪು ಪಿಕ್ನಿಕ್ಗೆ ತೆರಳಿದೆ. 20% ವಿದ್ಯಾರ್ಥಿಗಳು ಹುಡುಗಿಯರು ಮತ್ತು ಉಳಿದವರು ಹುಡುಗರು. ಹುಡುಗರನ್ನು 70% ಮಾಡಲು ಎಷ್ಟು ಹುಡುಗಿಯರು ಹುಡುಗರನ್ನು ಸೇರಿಸಬೇಕು?
ಹುಡುಗಿಯರನ್ನು ಸೇರಿಸಬೇಕು. ಈಗೇನಂದರೆ 80 ಇಂಟು 20 ಬೈ 100 ಅಂದರೆ 20% ಎಷ್ಟು ಅಂತ ಗೊತ್ತಾಗತ್ತೆ. ಅದರಲ್ಲಿ 16 ಆಗುತ್ತೆ. ಮತ್ತು 10% ಎಷ್ಟು ಅಂತ ಕಂಡುಹಿಡ್ದಿದ್ದೀನಿ. ಯಾಕೆ ಅಂದರೆ 30% ಹುಡುಗಿಯರಾದರೆ 70% ಹುಡುಗರಾಗ್ತಾರೆ. ಸೊ ಈಗ ಇರೋದ್ರಲ್ಲಿ 8 ಜನನ ತೆಗೆದಾಕ್ಬಿಟ್ಟು 8 ಜನನ ಬಂದರೆ ಆಗತ್ತೆ. ನೋಡಿ, ಇದು 10% ಎಷ್ಟು? ಸೊ ಇಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ದೀನಿ, 12, ಇಲ್ಲಿ 8 ಅಂತ ಬಂದಿದೆ. 8 is the right answer ಮಕ್ಕಳ. ಅರ್ಥ ಆಯ್ತಾ? ನೋಡಿ, ಈಗ ನಾವು ಎರಡನೆಯ ಪ್ರಶ್ನೆಗೆ ಹೋಗೋಣ. 2023ನೇ ಪ್ರಶ್ನೆ ಪತ್ರಿಕೆಯಲ್ಲಿ ಅಂಕಗಣಿತದ ಮೇಲೆ ಎರಡನೆಯ ಪ್ರಶ್ನೆ. A 1250 meter long train covers a distance of 1 kilometer in 2 minutes. It crosses another stationary train in 4 minutes. The length of the stationary train is, the length of the stationary train is ಎಷ್ಟಿದೆ ಅಂತ ಕ್ಯಾಲ್ಕುಲೇಟ್ ಮಾಡಬೇಕು. ಆಯಿತು, ನಾನು ಹೇಳ್ತೀನಿ. The time ಅವ್ರು ಕೊಟ್ಬಿಟ್ಟಿದ್ದಾರೆ, 2 ಮಿನಿಟ್ಸ್ ಅಂತ ಕೊಟ್ಬಿಟ್ಟಿದ್ದಾರೆ. ಆಮೇಲೆ length of first train, length of ಏನಾಗುತ್ತೆ ನೋಡಿ, 1250 ಮೀಟರ್ ಉದ್ದದ ರೈಲು 1 ಕಿಲೋಮೀಟರ್ ದೂರವನ್ನು 2 ನಿಮಿಷಗಳಲ್ಲಿ ಕ್ರಮಿಸುತ್ತದೆ. 1 ಕಿಲೋಮೀಟರ್ ದೂರವನ್ನು 2 ನಿಮಿಷಗಳಲ್ಲಿ ಕ್ರಮಿಸುತ್ತದೆ. ಇದು 4 ನಿಮಿಷಗಳಲ್ಲಿ ಮತ್ತೊಂದು ನಿಂತಿರುವ ರೈಲನ್ನು ದಾಟುತ್ತದೆ. ಹಾಗಾದರೆ ನಿಂತಿರುವ ರೈಲಿನ ಉದ್ದ ಎಷ್ಟು? ಈಗ ಎಷ್ಟು ಅಂತ ಕೇಳಿದಾಗ ಫಸ್ಟ್ ಟ್ರೈನು, ಮೊದಲನೇ ಟ್ರೈನು ಎಷ್ಟು ಕ್ಯಾಲ್ಕುಲೇಟ್ ಮಾಡುತ್ತೆ? ಎಷ್ಟು ಉದ್ದ ಇದೆ ಅದು? Length, first train length, first length ಟ್ರೈನಿನ length ಎಷ್ಟಿದೆ? 1250 ಮೀಟರ್. ಆಯಿತಾ? ನನಗೆ ಗೊತ್ತಿರೋ ಹಂಗೆ speed is equal to distance by time ಅಂತ ತಗೊಳ್ತೀನಿ. Distance by time, distance by time ಅಂತ. Time is equal to ಏನಾಗುತ್ತೆ? ಡಿಸ್ಟೆನ್ಸ್ ಬೈ ಸ್ಪೀಡ್ ಅಂತ ಆಗತ್ತೆ. ಸ್ಪೀಡ್ ಅಂತ ಆಗತ್ತೆ. ನಂತರ ಬರುವಂಥದ್ದು ಸ್ಪೀಡ್ ಅಂತ ಬರುತ್ತೆ. Time is equal to distance by speed ಅಂತ ಹೇಳಿದೆ. ಈಗ ನಾನು ಸೆಕೆಂಡ್ ಟ್ರೈನು ಉದ್ದ, ಲೆಂತ್, ಟ್ರೈನಿನ ಉದ್ದ, ಲೆಂತ್ ಎಷ್ಟು? ಎಕ್ಸ್ ಅಂತ ತಗೊಳ್ಳೋಣ, ನನಗೆ ಗೊತ್ತಿಲ್ಲ. Is equal to x meter. ಈಗ ಎಕ್ಸ್ ಮೀಟರ್ ಅದು ಎಷ್ಟು ಟೈಮ್ ತಗೊಳುತ್ತೆ ಅಂತ ಹೇಳಿದಾಗ ಏನಾಗತ್ತೆ? ಅದು ಎಷ್ಟು ಟೈಮ್ ತಗೊಳುತ್ತೆ ಅಂತ ಹೇಳಿದಾಗ ಇಲ್ಲಿ ನೋಡಿ, 125, 25 ಬೈ 3 ಅಂತ ಆಗತ್ತೆ. ಇದು 25 ಬೈ 3. ಯಾಕೆ 25 ಬೈ 3? ಇವಾಗ 4 ಮಿನಿಟ್ಸ್ ಅಂತ ಹೇಳಿದಾಗ 4 ಇಂಟು 60 ಎಷ್ಟಾಯಿತು? 240, 240 seconds, 240 seconds ಅಂತ ಆಗುತ್ತೆ. 1 ಕಿಲೋಮೀಟರ್ ಇನ್ 2 ಮಿನಿಟ್ಸ್ ಅಂತ ಹೇಳಿದ್ರೆ ಅದು ಇದಾಗತ್ತೆ. ಇಲ್ಲಿ ತಗೊಂಡಾಗ 25/3 ಅಂತ ಬರುತ್ತೆ. ಏನು? That is the speed of the train, speed of the train. ಹೆಂಗೆ 25/3 ಅಂತ ಬರುತ್ತೆ ಅಂತ ಹೇಳಿದ್ರೆ ನೋಡಿ, 150 1150 ಮೀಟರ್ ಉದ್ದ ಇದೆ ಡಿಸ್ಟೆನ್ಸು ಬೈ ಟೈಮ್ ಟೇಕನ್. ಅದನ್ನು ಕ್ಯಾಲ್ಕುಲೇಟ್ ಮಾಡಿದಾಗ ಅದರ ಉದ್ದ ಬರುವಂಥದ್ದು ಎಷ್ಟಾಗತ್ತೆ? ಟೈಮ್ ಇದರದ್ದು speed is equal to ಏನಾಗುತ್ತೆ? Distance by time. Distance ಎಷ್ಟಾಗುತ್ತೆ? 1150 ಬೈ ಎಷ್ಟು? 1150 ಬೈ 60 ಅಂತ ತಗೊಂಡಾಗ ಅದನ್ನು ಕ್ಯಾಲ್ಕುಲೇಟ್ ಮಾಡಿದಾಗ ಬರುವಂಥದ್ದನ್ನು ಬರೆದಿರೋದನ್ನು ನಾನು ಹೇಳ್ತಾ ಇರೋದು ನಿಮಗೆ 25. ಇಲ್ಲಿ 2 ನಿಮಿಷ ತಗೊಳುತ್ತೆ ಉದ್ದ ಅಷ್ಟು ಹೋಗೋದಕ್ಕೆ. ಸ್ಪೀಡ್ ಏನಾಗುತ್ತೆ ಅವಾಗ? 120, 1250 by 120. ಹೆಂಗೆ ಟೈಮನ್ನು ತಗೊಂಡಿರೋದು ನಾನು? ಟೈಮು 2 ನಿಮಿಷ ಅಂದರೆ ಇದು ಏನಾಗುತ್ತೆ? ಇಲ್ಲಿ ಬಂದಿರೋದು 120, 1010 ಆಗುತ್ತೆ. ಇಲ್ಲಿ ಬರೋದು 3, 3 ಪ್ಲಸ್ ಇದೆಷ್ಟಾಗತ್ತೆ? 25. 25 ಅಂದರೆ ಇಲ್ಲಿ ತೊಗೊಂಡಿರೋದು 1 ಕಿಲೋಮೀಟ್ರ್ ಅಲ್ಲ, 1 ಕಿಲೋಮೀಟರ್. ಇದನ್ನು ಡಿಸ್ಟೆನ್ಸನ್ನು ಕವರ್ ಮಾಡಿ ಬರೆದಾಗ ನನಗೆ ಬರುವಂಥದ್ದು ಅಂದರೆ 25 ಬೈ 25 ಬೈ 300, ಅಂದರೆ ಇದು 1 ಕಿಲೋಮೀಟರ್, 1 ಕಿಲೋಮೀಟರ್ ಇರುತ್ತೆ. 1 ಕಿಲೋಮೀಟರ್ ಡಿಸ್ಟೆನ್ಸ್ ಅಂತ ಕೊಟ್ಟಿದ್ದಾರೆ. 1 ಕಿಲೋಮೀಟರ್ ಡಿಸ್ಟೆನ್ಸ್ ಇದೇನಾಗುತ್ತೆ? ಬೈ 120, 2 ನಿಮಿಷ, 2 ನಿಮಿಷ ಅಂದರೆ 120 ಸೆಕೆಂಡ್. ಇಲ್ಲೇನಾಗುತ್ತೆ? 25ಲ ಇದು 3ಲ, ಅಂದರೆ ಸ್ಪೀಡ್ ಎಷ್ಟಾಗುತ್ತೆ? ಈ ಟ್ರೈನಿನ ಸ್ಪೀಡು ಇಲ್ಲಿ ಎಕ್ಸ್, ಇದು ಇದರ ಸ್ಪೀಡ್ ಎಷ್ಟಾಗುತ್ತೆ? ಡಿಸ್ಟೆನ್ಸ್ ಎಷ್ಟಾಗುತ್ತೆ? 1250 ಪ್ಲಸ್ ಎಕ್ಸು ಬೈ 25 by 3 is equal to time ಎಷ್ಟಾಗತ್ತೆ? ಟೈಮ್ ಎಷ್ಟಾಗುತ್ತೆ? ಟೈಮ್ ಏನಾಗುತ್ತೆ? 240 ಆಗುತ್ತೆ, 240 ಆಗುತ್ತೆ. ನೆಕ್ಸ್ಟನ್ನು ನೋಡಿ, ನೆಕ್ಸ್ಟ್ ಪೇಜಲ್ಲಿ ಮಾಡ್ತೀನಿ. ಇಲ್ಲಿ 1250 plus x divided by 25 by 3 is equal to 240. ಈ 3ಯಿಂದ ಮಲ್ಟಿಪ್ಲೈ ಮಾಡಿದಾಗ 1250 plus x divided by 25 is equal to 240. So 3750. ಹೆಂಗೆ ಬಂತಿದು? 3ಯಿಂದ ಇದನ್ನು ಗುಣಿಸಿದ್ರೆ ಇಷ್ಟು ಬರುತ್ತೆ. Plus 3x 3x ಹೆಂಗೆ? 3 into x is equal to 240 into 25. ಅರ್ಥ ಆಯ್ತಾ? ಆಮೇಲೆ 3x is equal to 240 into 25 divided minus minus ಇದು ಆ ಕಡೆಗೆ ಹೋದಾಗ ಏನಾಗುತ್ತೆ? 3750. ಇದನ್ನು ಮಲ್ಟಿಪ್ಲೈ ಮಾಡಿದ್ರೆ 25 ಇಂಟು 24ನ್ನು ಮಲ್ಟಿಪ್ಲೈ ಮಾಡಿ ಸಾಕು. ಆಮೇಲೆ ಒಂದು ಝೀರೋನ ಹಾಕ್ಬಿಡಿ. 25ನ್ನು 24ಕ್ಕೆ ಮಲ್ಟಿಪ್ಲೈ ಮಾಡಿದ್ರೆ ನಮಗೆ ಬರುವಂಥದ್ದು ನೋಡಿ, 25ನ್ನು 24ಕ್ಕೆ ಮಲ್ಟಿಪ್ಲೈ ಮಾಡಿ ಏನಾಗುತ್ತೆ? 25ನ್ನು 24ಕ್ಕೆ ಮಲ್ಟಿಪ್ಲೈ ಮಾಡಿದ್ರೆ ಏನಾಗುತ್ತೆ? ನಾಲ್ಕೈದ್ಲ 20, ನಾಲ್ಕೆರಡ್ಲ ಎಂಟು, ಅಂದರೆ 20 ಅಂದರೆ 2 ಕ್ಯಾರಿ ಮಾಡಿದ್ದೀನಿ, ಇಲ್ಲಿ 0 ಹಾಕಿದ್ದೀನಿ. ನಾಲ್ಕು ಎರಡ್ಲ ಎಂಟು, 100 ಪ್ಲಸ್ ಇಲ್ಲಿ 50, ಎರಡು ಇಪ್ಪತ್ತೈದ್ಲ 50 ಡೈರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. 0 ಇಲ್ಲಿ ಬಂದಿರೋವಂಥದ್ದು 0 ಆಗಿದೆ. ಇಲ್ಲಿ ಏನಾಗುತ್ತೆ? 6 ಆಗುತ್ತೆ. 600 ಅಂದರೆ 6000, 6000 ಮೈನಸ್ 3750 ಅಂದರೆ ಎಷ್ಟಾಗುತ್ತೆ? 3x is equal to ಇಷ್ಟು. ಇದನ್ನು ನಾನು ಸಬ್ಟ್ರಾಕ್ಟ್ ಮಾಡಿದಾಗ 2250, 2250 ಅಂತ ಬರುತ್ತೆ. ಅದನ್ನು x is equal to 2250 divided by 3 ಅಂತ ಮಾಡಿದ್ರೆ it will be 7 750. 750 ಏನಂದರೆ 3 1 ಝ 3 7 ಝ 21, 1 ಪಕ್ಕದಲ್ಲಿ 5 ಇದೆ, ಇದು 0. So it is equal to 750 meter, 750 meter. ಅರ್ಥ ಆಯ್ತಾ ಮಕ್ಕಳ? ನೋಡಿ, ಡೀಟೇಲಾಗೇ ಮಾಡ್ಕೊಂಡು ಹೋಗಿದ್ದೀನಿ, ಪ್ರತಿಯೊಂದು ಸ್ಟೆಪ್ಸನ್ನು ನಿಮಗೆ ತೋರಿಸಿದ್ದೀನಿ, ಅದನ್ನು ನೋಡಿ ಕಲ್ತ್ಕೋಬೇಕಾಗತ್ತೆ. ಗೊತ್ತಾಯ್ತಾ? ಒಂದಲ್ಲ ಎರಡು ಸಲ ನೋಡ್ತಾ ನೋಡ್ತಾ ಬರ್ಕೊಳ್ತಾ ಹೋಗಿ ನಿಮಗೆ ಬರುತ್ತೆ. ಹೇಗೆ ನನಗೆ 25/3 ಅಂತ ಬಂತು ಅದನ್ನು ಹೇಳಿದ್ದೀನಿ. ಸ್ಪೀಡನ್ನು ಹೇಗೆ ಕ್ಯಾಲ್ಕುಲೇಟ್ ಮಾಡಬೇಕು ಅನ್ನೋದನ್ನು 1000 ಡಿವೈಡೆಡ್ ಬೈ 120 ಅಂತ ಬರುತ್ತೆ. 120 ಯಾಕೆ? ಅದು 120 2 ನಿಮಿಷಕ್ಕೆ 1 ಕಿಲೋಮೀಟ್ರ್ ಹೋಗೋದ್ರಿಂದ 1 ಕಿಲೋಮೀಟರ್ ಏನಾಗುತ್ತೆ? 1000 ಮೀಟರ್. ಅದನ್ನು ಡಿವೈಡ್ ಮಾಡಿ ನಾನು ಮಾಡಿದ್ದೀನಿ. ಆಯಿತಾ? ಇಲ್ಲಿಗೆ ಬಂದಿದ್ದು 750. 750 ಇಲ್ಲಿ C option is the right answer ಮಕ್ಕಳ. C option is the right answer. ನೋಡಿ ಮಕ್ಕಳ, ಇಲ್ಲಿ ನಾವು ಸಮ್ಮರ್ ವೆಕೇಷನಲ್ಲಿ ನೈನ್ತಿಂದ ಟೆಂತ್ಗೆ ಹೋಗುವಂಥ ಮಕ್ಕಳಿಗೆ ನಾವು ಸಮ್ಮರ್ ವೆಕೇಷನ್ ಅಂತ ಹೇಳಿಬಿಟ್ಟು ಇಡೀ ಏಪ್ರಿಲ್ 5ನೇ ತಾರೀಕಿಂದ ಶುರು ಮಾಡ್ತಾಯಿದ್ದೀವಿ. ಏಪ್ರಿಲ್ 5ನೇ ತಾರೀಕಿಗೆ ಶುರುವಾದರೆ ಕರೆಕ್ಟಾಗಿ ಮೇ ಎಂಡ್ ಅಷ್ಟರಲ್ಲಿ 30ನೇ ತಾರೀಕು ಇಲ್ಲ 31ನೇ ತಾರೀಕಷ್ಟರಲ್ಲಿ, 30ನೇ ತಾರೀಕಷ್ಟರಲ್ಲಿ SLCಯ ಎಲ್ಲ ಪೋರ್ಷನ್ಸ್ಗಳನ್ನು, ಅಂದರೆ ಕಂಪ್ಲೀಟ್ ಮ್ಯಾಥ್ಸ್, ಸೈನ್ಸ್ ಮತ್ತು ಇಂಗ್ಲೀಷ್ ಮತ್ತು ಸೋಷಲಿನ ಆನ್ಲೈನನ್ನು ನಾವು ಕವರ್ ಮಾಡಿಕೊಡ್ತೀವಿ. ಆಮೇಲೆ ಗ್ರಾಮರ್ಗಳು ಬೇಕಾದಾಗ ಅದನ್ನು ನೋಡೋಣ, ಮಿಕ್ಕಿದ್ದು ಅದನ್ನು ಯಾವ ಥರ ಡಿಮ್ಯಾಂಡ್ ಬರುತ್ತೆ ಅನ್ನೋದನ್ನು ನೋಡಿಕೊಂಡು ನಾವು ಮಾಡ್ತಾಯಿದ್ದೀವಿ. ಸಮ್ಮರ್ ವೆಕೇಷನಿನಲ್ಲಿ ಕಂಪ್ಲೀಟಾಗಿ ಪೋರ್ಷನ್ಸನ್ನು ಮುಗಿಸ್ಕೊಡ್ತೀವಿ along with the test papers. Test ಪೇಪರ್ಸ್ಗಳನ್ನು ಮತ್ತು ಎಲ್ಲ ಪ್ರತಿಯೊಂದು ಟೆಸ್ಟನ್ನು ಕಂಡಕ್ಟ್ ಮಾಡಿ ಕ್ಲಿಯರಾಗಿ ಮಾಡ್ತಾಯಿದ್ದೀವಿ. ಏಪ್ರಿಲ್ 5ನೇ ತಾರೀಕಿಂದ ನಮ್ಮ ಬೆಳ್ಳೂರು ಕ್ರಾಸಲ್ಲಿ ಒಂದು ಬ್ರ್ಯಾಂಚ್ ಇದೆ, ಆಫ್ಲೈನ್ ಬ್ರ್ಯಾಂಚು, ಮತ್ತು ಬೆಂಗಳೂರಲ್ಲೂ ಕೂಡ ಒಂದು ಆಫ್ಲೈನ್ ಬ್ರ್ಯಾಂಚ್ ಇದೆ. ಈ ಎರಡಕ್ಕೂ ಕೆಳಕಂಡಂತಹ ಸಂಖ್ಯೆಗೆ ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಗಳನ್ನು ಪಡಿಬೋದು ಮಕ್ಕಳ. ಅದಕ್ಕೆ ಕರೆ ಮಾಡಿ. ಅರ್ಥ ಆಯ್ತಾ? ಬನ್ನಿ ಮಕ್ಕಳ, ಈಗ ಮೂರನೆಯ ಸಮ್ಮು ಯಾವ ರೀತಿ ಬರುತ್ತೆ ಅನ್ನೋದನ್ನು ನೋಡೋಣ. ಇಲ್ಲಿ Rahim got 10 marks more than Dinesh. George got 25 marks less than Rahim. The total marks of all the three are 235. The marks of George are. ದಿನೇಶ್ಗಿಂತ ರಹೀಂ 10 ಅಂಕ ಹೆಚ್ಚು ಪಡೆದಿದ್ದಾನೆ. ಜಾರ್ಜ್ ರಹೀಂಗಿಂತ 25 ಅಂಕ ಕಡಿಮೆ ಪಡೆದಿದ್ದಾನೆ. ಮೂವರು ಒಟ್ಟು ಅಂಕಗಳು 235 ಹಾಗಾದರೆ ಜಾರ್ಜ್ ಅವರ ಅಂಕಗಳು ಎಷ್ಟು? ಜಾರ್ಜ್ ಅವರ ಅಂಕಗಳು ಎಷ್ಟು ಅನ್ನೋದನ್ನು ನಾವು ಇಲ್ಲಿ ಕಂಡುಹಿಡಿಬೇಕಾಗತ್ತೆ. ನೋಡಿ, Rahim got 10 marks more than Dinesh. ಹಂಗಾರೆ ದಿನೇಶ್ದೇನು? ದಿನೇಶ್ದು ನಾನು ಏನಂತ ಬರಿತೀನಿ? ಎಕ್ಸ್ ಮಾರ್ಕ್ಸು ಎಕ್ಸ್ ಅಂತ ತಗೊಳ್ತೀನಿ. ರಹೀಮ್ದೇನಾಗತ್ತೆ? ರಹೀಮ್ ಏನಾಗತ್ತೆ? ಎಕ್ಸ್ ಪ್ಲಸ್ 10 ಅಂತ ಆಗತ್ತೆ. ಆಮೇಲೆ ಜಾರ್ಜ್ ಏನಾಗತ್ತೆ? ಜಾರ್ಜು ಏನಾಗತ್ತೆ? ಜಾರ್ಜಿನ ಬೆಲೆ, ಜಾರ್ಜಿನ ಮಾರ್ಕ್ಸು ಏನು? ರಹೀಮ್ಗಿಂತ less than, George got 25 marks less than Rahim. ರಹೀಮ್ಗಿಂತ 25 marks ಕಡಿಮೆ. ಮೂರು ಜನದ್ದು ಸೇರಿಸಿ ಎಷ್ಟಾಗತ್ತೆ? X plus 10, X plus X plus 10 plus X minus 15. ಯಾಕೆ 15 ಮೈನಸ್ 15?
10ನಲ್ಲಿ 25 ಹೋದರೆ minus 10, minus 15, minus 15, sorry minus 15 ಆಯಿತಾ? ಈಗ ಈ ಮೂರು ಜನದ್ದು ಸೇರಿಸಿದ್ರೆ 235. ಈಗೇನಾಗತ್ತೆ? 235 ಅದು ಬಂದಾಗ ಎಷ್ಟಾಯಿತು? ಈಗ ಇಲ್ಲಿ ನೋಡಿ, ಇಲ್ಲೇ ಗೊತ್ತಾಗತ್ತೆ ನಿಮಗೆ ಏನಾಗುತ್ತೆ. 3x minus 5 10 plus 10 minus 15ರಲ್ಲಿ minus 5 ಅಂತ ಆಗತ್ತೆ. Is equal to 235. 3x is equal to 235 plus 5 ಏನಾಗತ್ತೆ? 3x is equal to 240. ಆಮೇಲೆ 240ಯನ್ನು ಯಾವ್ದ್ರಿಂದ x is equal to 240 divided by 3 ಎಷ್ಟಾಯಿತು? 80. ನೋಡಿ, 3 1 ಝ 3 8 ಝ 24, ಮತ್ತು 0 ಹಾಗೆ ಬರೆದ್ರೆ ಆಯಿತು. ಇಲ್ಲಿ ಏನಾಗುತ್ತೆ? 80. 80 is the right answer ಮಕ್ಕಳ. ನೋಡಿ, A option is the right answer. ಅರ್ಥ ಆಯ್ತಾ? A option right answer. ನೋಡಿ, ಪ್ರತಿ ಒಂದು ಸ್ಟೆಪ್ಪನ್ನು ತೋರಿಸಿದ್ದೀನಿ. ಯಾವ ರೀತಿಯಾಗಿ ದಿನೇಶ್ದು ಹೆಂಗೆ ಕೊಟ್ಟಿದ್ದಾರೆ ಅದ್ರ ಪ್ರಕಾರ ಬರ್ಕೊಂಡೋಗಿದ್ದೀನಿ. ದಯವಿಟ್ಟು ಒಂದು ಸಲ ಗಮನ ಇಟ್ಟು ನೋಡಿ, ಅದನ್ನು ಹಾಗೆ ಬರ್ಕೊತ ಹೋದಾಗ ಖಂಡಿತವಾಗ್ಲೂ ಬರುತ್ತೆ ಮಕ್ಕಳ ನಿಮಗೆ. ನೀವೇನು ಮಾಡಬೇಕು, ನೀವು ಒಂದು ಬುಕ್ಕು ಮತ್ತು ಪೆನ್ನನ್ನು ತಗೊಂಡು ಬರೆಯೋಕ್ಕೆ ಸ್ಟಾರ್ಟ್ ಮಾಡಿ. ನಾನು ಹೇಳ್ತಾ ಇರಬೇಕಾದ್ರೇ ಹಾಗೆ ನೀವು ಹಾಕ್ಕೊತ ಹೋದರೆ ಖಂಡಿತವಾಗ್ಲೂ ನಿಮಗೆ ಅತಿ ಸುಲಭವಾಗಿ ಇದನ್ನು ಕಲಿಬೋದು ಮಕ್ಕಳ. ಬನ್ನಿ ಮಕ್ಕಳ, ಈಗ ನಾಲ್ಕನೆಯ ಪ್ರಶ್ನೆ ನಿಮ್ಮ ಮುಂದೆ. On simplification of 10 into 10 plus 400 divided by ಬ್ರ್ಯಾಕೆಟಲ್ಲಿ 400 divided by flower ಬ್ರ್ಯಾಕೆಟಲ್ಲಿ 100 minus bracket 50 minus 3 into 10 ಮತ್ತೆ ಬ್ರ್ಯಾಕೆಟ್ ಕ್ಲೋಸ್ ಫ್ಲವರ್ ಬ್ರ್ಯಾಕೆಟ್ ದೊಡ್ಡ ಬ್ರ್ಯಾಕೆಟ್ we get ಏನು? ಸರಳೀಕರಿಸಿ. ಅಂದರೆ ಈ ಕೊಟ್ಟಿರುವಂಥ ಅಂಶಗಳು ಅಂದರೆ ಅಂಕಿಗಳನ್ನು ಅಂದರೆ ಬಾಡ್ಮಾಸಲ್ಲಿ ರೂಲಲ್ಲಿ ಅಪ್ಲೈ ಮಾಡಿ ಅದನ್ನು ಸಿಂಪ್ಲಿಫೈ ಮಾಡಬೇಕು ಮಕ್ಕಳ. ಈಗ ನಾನಿಲ್ಲಿ ಬರಿತಾ ಇದ್ದೀನಿ ನೋಡಿ, 10 into 10 plus 400 divided by flower bracket 100 minus 50 minus 3 into 10 ಇದನ್ನು ಬರೀರಿ. ಆಮೇಲೆ ಇಲ್ಲಿ ಬರೀರಿ, ಏನಾಗುತ್ತೆ? 100, 10 into 10 100, 100 ಬರೆದು ಬಿಡಿ. ಆಮೇಲೆ ಬ್ರ್ಯಾಕೆಟ್ ಒಳಗಡೆ ಇರೋದನ್ನು ನೋಡೋಣ. ಫಸ್ಟು ಒಂದೊಂದೇ ಬ್ರ್ಯಾಕೆಟನ್ನು ಬಿಡಿಸ್ಬೇಕು. ಬ್ರ್ಯಾಕೆಟ್ 100, ಈಗ 50 ಮೈನಸ್ 30, 3 ಇಂಟು 10, ಇದು ಲೈನ್ ಬ್ರ್ಯಾಕೆಟ್ ಅಂತ ಕರಿತೀವಿ. ಇದನ್ನು ಬಿಡಿಸಿ ಆಮೇಲೆ ಹಿಂಗೆ ಬರ್ಕೊಳ್ಳಿ, ಮಿಕ್ಕಿದ್ದೆಲ್ಲ ಬರಿಬೇಕು. 100 ಪ್ಲಸ್ ಮತ್ತು 400, ಬ್ರ್ಯಾಕೆಟಲ್ಲಿ ಲೈನ್ ಬ್ರ್ಯಾಕೆಟ್ ಫಸ್ಟ್ ಹೋಯ್ತು. ಈಗ ಮತ್ತೆ ಇನ್ನೊಂದು ಬ್ರ್ಯಾಕೆಟನ್ನು ಬಿಡಿಸೋಣ. 100 ಮೈನಸ್ 50 ಮೈನಸ್ 30, 50 ಮೈನಸ್ 30 ಎಷ್ಟಾಯಿತು? 20 ಆಯಿತಾ? ಈ ಬ್ರ್ಯಾಕೆಟು ಹೋಯ್ತು ಈಗ. ನಂತರ 400 ಡಿವೈಡೆಡ್ ಬೈ, ಈಗ ಈ ಬ್ರ್ಯಾಕೆಟ್ನು ತೆಗಿಬೇಕು ಅಂದರೆ 100ರಲ್ಲಿ 20 ಹೋದರೆ 80, 80, 100. ಮತ್ತು ಇವಾಗ ಈ ಬ್ರ್ಯಾಕೆಟು ಹೋಗಬೇಕು, ಬ್ರ್ಯಾಕೆಟಲ್ಲಿ ಹೋಗೋವರೆಗೂ ಮಾಡ್ತಾ ಹೋಗಬೇಕು. 400 ಡಿವೈಡೆಡ್ ಬೈ 80, 1 1 ಕ್ಯಾನ್ಸಲ್ ಆಗುತ್ತೆ, 0, 8 1 ಝ 8 5 ಝ. ಇಲ್ಲೇನಾಗುತ್ತೆ? 100 ಪ್ಲಸ್ 5 ಏನಾಗುತ್ತೆ? 105, 105. ನೋಡಿ ಮಕ್ಕಳ, ಇಲ್ಲಿ D option is the right answer. D option is the right answer ಮಕ್ಕಳ. ಇದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಇದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಯಾವ ರೀತಿ ಮೊದಲು ಬ್ರ್ಯಾಕೆಟ್ಗಳಲ್ಲಿರೋದನ್ನು ಸಿಂಪ್ಲಿಫೈ ಮಾಡ್ತಾ ಬ್ರ್ಯಾಕೆಟ್ಗಳನ್ನು ರಿಮೂವ್ ಮಾಡ್ತಾ ಬಂದೆ, ನಂತರ ನನಗೆ ಸಿಕ್ಕಿದ್ದನ್ನು ಬರ್ಕೊತಾ ಹೋದೆ. ಮೊದಲು ಲೈನ್ ಬ್ರ್ಯಾಕೆಟನ್ನು ರಿಮೂವ್ ಮಾಡಿದ್ದೀನಿ. ಇಲ್ಲಿ ಲೈನ್ ಬ್ರ್ಯಾಕೆಟ್ ಆದಮೇಲೆ ಈ ಸ್ಮಾಲ್ ಬ್ರ್ಯಾಕೆಟನ್ನು ರಿಮೂವ್ ಮಾಡಿದ್ದೀನಿ. ಆಮೇಲೆ ಫ್ಲವರ್ ಬ್ರ್ಯಾಕೆಟಲ್ಲಿರೋದನ್ನು ಸಿಂಪ್ಲಿಫೈ ಮಾಡ್ಕೊಂಡಿದ್ದೀನಿ. ನಂತರ ದೊಡ್ಡ ಬಾಕ್ಸ್ ಇದನ್ನು ಸಿಂಪ್ಲಿಫೈ ಮಾಡಿದ್ದೀನಿ. ನಂತರ ಮಾಡ್ಕೊಂಡೋಗಿ ಅವೆರಡನ್ನು ಕೊನೆಗೆ ಆ್ಯಡ್ ಮಾಡಿದ್ದೀನಿ ಮಕ್ಕಳ. ಅರ್ಥ ಆಯ್ತಾ ನಿಮಗೆ? ಓಕೆ, ಈಗ ಕೊನೆಯ ಪ್ರಶ್ನೆ ಅಂದರೆ ಐದನೆಯ ಪ್ರಶ್ನೆ, ಈ ವಿಡಿಯೋಯ ಕೊನೆಯ ಪ್ರಶ್ನೆ. ಗೊತ್ತಾಯ್ತಾ ಮಕ್ಕಳ? ಇಲ್ಲಿ 360 gram is what percent of 3 kg? 360 gram 3 kgಯ ಶೇಕಡ ಎಷ್ಟು? 3 kgಯ ಶೇಕಡ ಎಷ್ಟು? ಅದಕ್ಕೇನೂ ಮಾಡೋದಿಲ್ಲ. ನೋಡಿ ಇಲ್ಲಿ 360 ಬೈ 3 kg ಅಂದರೆ 3 kg ಅಂದರೆ 3 ಇಂಟು 1000, ಆಮೇಲೆ 1 1, ಆಮೇಲೆ ಇಲ್ಲೇನಾಗತ್ತೆ 360 ಡಿವೈಡೆಡ್ ಬೈ 300. ಈಗೇನಾಗತ್ತೆ 12 ಮತ್ತು 12 ಇದನ್ನು ನೋಡಿ ಇಂಟು 100 ಪರ್ಸೆಂಟೇಜ್ ಕಂಡುಹಿಡಿಬೇಕಲ್ವಾ, ಶೇಕಡ ಅನ್ನೋದು ಮರ್ತು ಬಿಟ್ಟಿದ್ದೆ. ಇಂಟು 100 ಇಂಟು 100. ಸೊ ಏನಾಗುತ್ತೆ ಇಂಟು 100 ಅಂದರೆ ಇಲ್ಲಿ ಏನಾಗುತ್ತೆ? 36 36 ಅಂತ, 36 into 100 divided by 300. ಅಲ್ಲಿ ಎರಡು 0 ಎರಡು 0 ಹೋದಾಗ ಇಲ್ಲಿ 1 ಝ 12 ಝ ಅಂತ ಬರುತ್ತೆ. 3 1 ಝ 3, ಆಮೇಲೆ 3 2 ಝ 6. So 12%, 12%, 12% is the right answer ಮಕ್ಕಳ. ನೋಡಿ, ಏನು ಮಾಡಬೇಕಾಗಿಲ್ಲ ಈ ಸಮ್ಗೆ. 360 gram is what percent of 3 kg ಅಂತ ಕೇಳಿದೆ. 360 ಗ್ರಾಮ್ 3 ಕೆಜಿಯ ಶೇಕಡ ಎಷ್ಟು? 360ನ್ನು 3000ದಿಂದ ಭಾಗಿಸಿದ್ರೆ, ಮತ್ತೆ ಇಂಟು 100ರಿಂದ ಮಲ್ಟಿಪ್ಲೈ ಮಾಡಿದ್ರೆ ಪರ್ಸೆಂಟೇಜ್ ಬಂದ್ಬಿಡುತ್ತೆ. ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ ಮಕ್ಕಳ, ಗೊತ್ತಾಯ್ತಾ? ಇದು ನಾವು ಮಾಡುವ ರೀತಿ, ಅರ್ಥ ಆಯ್ತಾ ಮಕ್ಕಳ? ನೋಡಿ, ಮುಂದಿನ ಇನ್ನು 5 ಪ್ರಶ್ನೆಗಳನ್ನು ಮುಂದಿನ ವಿಡಿಯೋಲ್ಲಿ ತೊಗೊಂಬರ್ತೀನಿ ಮಕ್ಕಳ. ನಾನು ಏನಂದರೆ ನಮ್ಮ ಆ್ಯಪನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಕೇವಲ 99 ರೂಪಾಯಿಗಳು. ಜನವರಿ 18ನೇ ತಾರೀಕು, ಇದೇ ತಿಂಗಳು 18ನೇ ತಾರೀಕಲ್ಲಿ ನಡೆಯುವಂಥ ನವೋದಯ ಪರೀಕ್ಷೆಯ ಇದು ಭಾಳ ಹೆಲ್ಪ್ ಆಗುತ್ತೆ. ಇಲ್ಲಿ 5 ವರ್ಷದ ಕ್ವಶನ್ ಪೇಪರ್ಗಳನ್ನು ಸಾಲ್ವ್ ಮಾಡಿ ಹಾಕಿರ್ತೀವಿ. ಪ್ರತಿಯೊಂದು ವಿಡಿಯೋಗಳನ್ನು ನೀವು ಚೆಕ್ ಮಾಡ್ಕೊಳ್ಳಿ. ತುಂಬ ನಿಧಾನವಾಗಿ ಮಾಡಿದ್ದೀವಿ, ಯಾಕೆಂದರೆ ನಿಮಗೆ ಅರ್ಥ ಆಗಲಿ ಅನ್ನೋದಕ್ಕೆ. ನೀವು ಒಂದು ಬುಕ್ಕನ್ನು ತಗೊಂಡು ಪೆನ್ನನ್ನು ತಗೊಂಡು ಅದನ್ನು ಬರೆಯೋದಕ್ಕೆ ಶುರು ಮಾಡಿ, ಖಂಡಿತವಾಗ್ಲೂ ನಿಮಗೆ ಅರ್ಥ ಆಗುತ್ತೆ. ಕೇವಲ 99 ರೂಪಾಯಿಗಳಿಗೆ ನಮ್ಮ ನವೋದಯದ ಎಲ್ಲ ಇದನ್ನು ಸಬ್ಸ್ಕ್ರಿಪ್ಷನನ್ನು ಪಡಿಬೋದು. ಇದನ್ನು ತಗೊಳ್ಳಿ ಮತ್ತು ಇದನ್ನು ಫಾಲೋ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮಗೆ ಎಕ್ಸಾಮಲ್ಲಿ ಜಯ ಗ್ಯಾರಂಟಿ. ಧನ್ಯವಾದಗಳು ಮಕ್ಕಳ.